Best of ASCO conference ನಾವು ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೀವಿ. It's with G H A ಜೊತೆ. ಇದು it's a very important plan. American Society of Oncology ಅಂತ ವರ್ಲ್ಡ್ ರಿನೌಂಡ್ ಸೊಸೈಟಿ ಇದು ನಮಗೆ ಇಂಡಿಯಾದಲ್ಲಿ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟು, along with them American Oncology Society ಜೊತೆ ನಾವು ಬೆಸ್ಟ್ ಆಫ್ ಆಸ್ಕೋ ಅಂತ ಮಾಡ್ತೀವಿ ವರ್ಷಕ್ಕೊಂದ್ಸತಿ. ಇದು ಬೆಂಗಳೂರಿನಲ್ಲಿ ಮಾಡ್ತಾ ಇರೋದು ನಮ್ಗೆ ಭಾಳ ಹೆಮ್ಮೆ. ಇದರಿಂದ ನಾನು ಡಾಕ್ಟರ್ ಅಜಯ್ ಕುಮಾರ್, ಎಚ್ ಸಿ ಜಿ ಚೇರ್ಮನ್ ಹೇಳ್ತಾ ಇದ್ದೀನಿ ಏನು ಅಂದರೆ, ಇದ್ರ ಜೊತೆ ನಮಗೆ ಒಂದು ಪ್ರಪಂಚದಲ್ಲಿ ಏನೇನು ಆಗ್ತಾ ಇದೆ ಕ್ಯಾನ್ಸರ್ ಟ್ರೀಟ್ಮೆಂಟು, ನಾವು ಎಲ್ಲಿದ್ದೀವಿ ಆ ಟ್ರೀಟ್ಮೆಂಟ್ ಇದರಲ್ಲಿ, ಆರ್ ವಿ ಏನೋ ಈಕ್ವಲ್ ಟು that, ಅದೇ ಒಂದೇ ಇದರಲ್ಲಿ ಇದೀವೋ, ಸಮನಾಗಿದ್ದೀವೋ ಇಲ್ಲ ಅಂತ. ಕಡಾಖಂಡಿತವಾಗಿ ನಾವು ಈ ಬೆಂಗಳೂರು ಅಂತ ಪ್ರದೇಶ ನೋಡಿದ್ರೆ ಸಮಾಗಿದ್ದೀವಿ. ನಮ್ಮ ಕ್ಯಾನ್ಸರ್ ಟ್ರೀಟ್ಮೆಂಟ್ ಇಲ್ಲಿ ಪೇಷಂಟ್ಸ್ಗೆ ಉತ್ತಮವಾಗಿ ನಡೀತಾ ಇದೆ. ಈ ಕಾನ್ಫರೆನ್ಸ್ನಲ್ಲಿ ನಮ್ಗೆ ಏನು ಗೊತ್ತಾಗುತ್ತೆ ಅಂದರೆ, ನಮ್ಮ doctors highly trained, highly qualified ಆಗಿ ಭಾಳ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಡಾಟಾ ನಮ್ಮ ಡಾಟಾನು ನಾವು ಅದನ್ನು ಕಂಪೇರ್ ಮಾಡ್ತೀವಿ. ನಮ್ಮ ಡಾಟಾ ತೊಗೊಂಡು ಇವಾಗ ಏನು ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಮೌತ್ ಕ್ಯಾನ್ಸರ್ ಇರ್ಬೋದು, ನಮ್ಮ ಡಾಟಾ ವರ್ಸಸ್ ಗ್ಲೋಬಲ್ ಡಾಟಾ ನೋಡಿದಾಗ ಈಕ್ವಲ್ ಆಗಿದೆ. ನಾವು ಎಷ್ಟು ಸ್ಟಡಿ ರಿಸರ್ಚ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಇದರಿಂದ ಕ್ಯಾನ್ಸರ್ ಟ್ರೀಟ್ಮೆಂಟ್ ನಮ್ಮ ಇಂಡಿಯಾದಲ್ಲಿ ಭಾಳ ಇಂಪ್ರೂವ್ ಆಗಿದೆ. ಈ ಥರ ಕಾನ್ಫರೆನ್ಸ್ ಮಾಡೋದ್ರಿಂದ ನಮ್ಗೆ ಏನು ಗೊತ್ತಾಗುತ್ತೆ ಅಂದರೆ, ಮೊದಲನೇದಾಗಿ ನಮ್ಮ ಡಾಕ್ಟರ್ಸು ಕರೆಕ್ಟಾಗಿ ಅದೇ ರೀತಿ ಮಾಡ್ತಾ ಇದೀವೋ ಇಲ್ವೋ, ಇನ್ನೂ ಇಂಪ್ರೂವ್ ಮಾಡ್ಬೋದಾ, ನಮ್ಮ ಜನಕ್ಕೆ ಹೆಂಗೆ ಇಂಪ್ರೂವ್ ಮಾಡ್ಬೋದು, ಕಾಸ್ಟ್ನು ತಗೊಂಡು, ನಮ್ಮ ಕಾಸ್ಟ್ ಇದೆಯಲ್ಲ, ಅಮೆರಿಕಾದಲ್ಲಿ ಕಾಸ್ಟು ಭಾಳ ಜಾಸ್ತಿ, ಆದರೆ ನಮ್ಮ ಇಂಡಿಯಾದಲ್ಲಿ ಭಾಳ ಲೋ ಕಾಸ್ಟ್ಗೆ ಇದೇ ಥರ ಒಂದು ಔಟ್ಕಮ್ ಕೊಡ್ತಾ ಇದ್ದೀವಿ. ಅದು ಯಾವ ರೀತಿ ಸಾಧ್ಯ ಅನ್ನೋದು ನಮ್ಮ ಡಾಕ್ಟರ್ಸ್ ಖಂಡಿತವಾಗಿ ಅಚೀವ್ ಮಾಡಿದ್ದಾರೆ ಹಾಸ್ಪಿಟಲ್ಸು. ಇದರಿಂದ ನಾವು ಭಾಳ ಹೆಮ್ಮೆ ಪಡಬೇಕಾದ ತಂಗಿ. ಆದರೆ ಒಂದೇ ಒಂದೇನು, ನಾವು ಇನ್ನೂ ಜಾಸ್ತಿ ರಿಸರ್ಚ್ ಮಾಡಬೇಕು. What is lacking is research. Research ಮಾಡಿದ್ರೆ ನಾವು ತುಂಬ ಮುಂದೆ ಬರ್ತೀವಿ ಅನ್ಸುತ್ತೆ. ಇದು ನಾವೆಲ್ಲ ಇನ್ಸ್ಟಿಟ್ಯೂಷನ್ಸ್ ಒಟ್ಟಿಗೆ ತಿಳ್ಕೊಂಡು ಇನ್ನೂ ರಿಸರ್ಚ್ ಮಾಡಬೇಕು. ಅದ್ರ ಜೊತೆ ನಾವು prevention is better than cure ಅಂತೀವಿ. ನಾವು ಹೇಳ್ದಂಗೆ ಈ ಪ್ರಿವೆಂಟಬಲ್ ಡಿಸೀಸಸ್ಸು, ಈ ಸ್ಮೋಕಿಂಗು, ಇದ್ರ ಬಗ್ಗೆ ರಿಸ್ಟ್ರಿಕ್ಟ್ ಮಾಡಬೇಕು. ಚೂಯಿಂಗ್ ಟೊಬ್ಯಾಕೊ, ತಂಬಾಕು ಸ್ಮೋಕ್ ಮಾಡೋದನ್ನ ಕಡಿಮೆ ಮಾಡಬೇಕು. ಅದ್ರ ಜೊತೆಗೆ ನಾವು ನಮ್ಮ ಇಂಡಿಯನ್ ಜೆನಾಮಿಕ್ಸ್ ಅರ್ಥ ಮಾಡ್ಕೊಬೇಕು. ಜೀನು ಯಾ ಇಂಡಿಯಾದಲ್ಲಿ ಹೇಗಿದೆ ಜೆನಾಮಿಕ್ಸ್ ಅರ್ಥ ಮಾಡ್ಕೊಂಡು ಅದ್ರ ಪ್ರಕಾರ ನಾವು ಟ್ರೀಟ್ಮೆಂಟ್ ಕೊಟ್ರೆ ಇನ್ನೂ ಉತ್ತಮ ಗುಣ ಆಗುತ್ತೆ ಅನ್ಸುತ್ತೆ.